ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ಎಲ್ಲ ಅವ್ರು ಗನ್ ಮ್ಯಾನ್ ಮತ್ತು ಕಾರ್ ಚಾಲಕನ ಬಂಧಿಸಲಾಗಿತ್ತು. ಈಗ ಅವ್ರು ಬೇಲ್ನ ಸರ್ಕಾರ ನ್ಯಾಯಾಲಯ ಕೊಟ್ಟಿದೆ. ಮತ್ತು ಅದೇನೋ ಗಲಾಟೆ ಆಗಿತ್ತಲ್ಲ ಈಗ ಅದಕ್ಕೆ ಅದರಲ್ಲಿ ಎ ಒನ್ ಮಾಡಿದಾರಂತೆ ಅನಂತಕುಮಾರ್ ಅವರು ಹೆಗಡೆ ಅವ್ರನ್ನ. ಹೆಂಗೆ ಎ ಒನ್ ಮಾಡ್ತಾರೆ?
ಅವರು ಹೊಡೆದ್ರು ಅಂತ ಆರೋಪಿಸಿರೋದು,
ಎಲ್ಲಿದೆ ಅಲ್ಲಿ? ಅಲ್ಲಿ ಎಲ್ಲೂ ಇಲ್ವೇ ಇಲ್ಲ, ಅವ್ರು ಬಂದೇ ಇಲ್ಲ ಅಲ್ಲಿಗೆ, ಸ್ಕ್ರೀನಲ್ಲೇ ಕಾಣಿಸ್ತಿಲ್ಲ.
ಆರೋಪ ಮಾಡಿದವರು.
See, this is the mistake police do or politically. ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ನೀವು ಆ ವ್ಯಕ್ತಿನ ಹಿಡಿದಾಕ್ತೀನಿ ಅಂತಂದ್ರೆ ಆಗಲ್ಲ.
ಹ್ಞೂ
ಬಿ ಜೆ ಪಿ ಸೈದ್ಧಾಂತಿಕ ನಿಲುವಿದು, ಈಗ ಸಿಗಾಕೊಂಡಿದ್ದಾನೆ, ಹಾಕು ಜಡಿ ಹೊಡಿ ಬಡ ಬಡ.
ಸಿಕ್ಕಿದೆ ಚಾನ್ಸು ಅನ್ನೋ ಹತ್ರ.
No, it won't work, it won't work. ಈಗ ಏನಾದ್ರು ನೋಟಿಸ್ ಕೊಟ್ಟಿದ್ದಾರಂತೆ, ಕೊಟ್ಕೊಳ್ಳಿ, ಕರೆದು ಹೇಳಿಕೆ ತಗೊಳ್ಳಿ, ಅದು ಪ್ರಶ್ನೆ ಬೇರೆ. ಬಟ್ ಇದು not good.
क्या सीन है, वाह क्या सीन है।
ಯಾಕಂದರೆ ನಾಳೆ ಇಂಥದ್ದು ಎಲ್ಲೋ ಒಂದು ಕಡೆ ಯಾರಿಗೋ ಆಗ್ಬೋದು ಇನ್ನೊಬ್ರಿಗೆ.
ಹ್ಞೂ
ಸ್ಪೆಸಿಫಿಕ್ಕಾಗಿ ಅಲ್ಲಿ ಏನಾಗಿದೆ ಅದನ್ನು ಮಾಡಬೇಕಷ್ಟೇ ಇಂಥ ಕೇಸಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ರಾಜಕಾರಣ ಸಿದ್ಧಾಂತ ಎಲ್ಲ ಬೆರೆಸ್ಕೊಂಡ್ರೆ ನೀವು ಅನುಭವಿಸ್ತೀರಿ.
ಹೌದು, ಅದೇನು ದೂರ ಇಲ್ಲ.
ಅದೇನು ದೊಡ್ಡ.
ಅವ್ರೀಗ ಸಿಂಗ.